ಗೌರ್ಮೆಂಟ್ ಸರ್ವೆ ಬೈರಪ್ಪನಹಳ್ಳಿ 44/3 ಮತ್ತು 44/38.
ಮಾಲೀಕನು ಸಣ್ಣವನು ದೊಡ್ಡವನು, ನಾವು ಹೇಳೋ ತಮಗೆಲ್ಲ ಗೊತ್ತಿರ್ತದೆ, ಅದು ನಾವು ಹೇಳ್ಬೇಕಾಗಿಲ್ಲ.
ಈ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದಕ್ಕೆಲ್ಲ ತುಂಬ ನೇರ ಕಾರಣ ಅಂತ ನಾನು
ಹಾಂ, ಗ್ರಾಮ ಠಾಣ ಐತೆ, ಎಲ್ಲೈತೆ ಅಂತ ಫಿಕ್ಸ್ ಮಾಡಬೇಕು.
ಅಂತ ಮಾಡಿ ಅಂದರೆ ನಮಗೆ ಫಿಕ್ಸ್ ಮಾಡಿ ಕೊಡ್ತೀವಿ, ಅದಕ್ಕೆ ನಾವು ಇದೀವಿ, ಫಿಕ್ಸ್ ಮಾಡಿ ಕೊಡ್ತೀವಿ ಅದಕ್ಕೆ.
ಹೌದೌದು, ಅದನ್ನೆಲ್ಲ ಮುಡ್ಕೊಂಡು ನಮ್ಮದು ಮಾಡ್ರಿ ಅದಕ್ಕೆ.
ಅಧಿಕಾರ ದುರ್ಬಳಕೆ ಮಾಡಿಕೊಂಡೆ ಅಧ್ಯಕ್ಷರು ಇಲ್ಲೇ ಮುಂದೆನೇ ಟಿವಿಲಿ ಸ್ಟೇಷನ್ ಆಪೋಸಿಟ್ ಕೂತ್ಕೊಂಡು ಫೋನ್ ಮಾಡಿ ಹೇಳ್ತಾರೆ.
ಇದ್ದು ಬೈರಪ್ಪನಹಳ್ಳಿ ಕಾನಸುಮಾರಿ ನಂಬರ್ 44/38 ಒತ್ತುವರಿ ಎಂದು ಆರೋಪಿಸಿ ಇಬ್ಬರು
ಈತ ಅಧ್ಯಕ್ಷ ಬಂದ್ಬಿಟ್ಟು ಸುತ್ತಮುತ್ತಲು ಎಲ್ಲಂದ್ರಲ್ಲಿ ಗೌರ್ಮೆಂಟ್ ಜಾಗಗಳು ಎಲ್ಲೆಲ್ಲಿ ಸಿಗುತ್ತೆ ಎಲ್ಲ ಕಡೆ ಕಾಂಪೌಂಡಲ್ಲಿ ಹಾಕ್ಕೊಂಡು ದಬ್ಬಾಳಿಕೆ ಮಾಡ್ತಾಯಿದ್ದಾನೆ. ಈ ದಬ್ಬಾಳಿಕೆ ನಿಲ್ಲಬೇಕು.
ಮೇಲ್ಕಂಡ ಉಲ್ಲೇಖದಂತೆ ದೂರು ಪ್ರತಿ ದೂರು ದಾಖಲಾಗಿರುತ್ತದೆ. ಆದ್ದರಿಂದ ಈ ಮೇಲ್ಕಂಡ ಸ್ವತ್ತುಗಳನ್ನು ಸರ್ವೆ ಕಾರ್ಯ ಮಾಡಿಸಿಕೊಟ್ಟು ವಿವಾದ.
Bengaluru ಜಾಗತಿಕ ಮಟ್ಟದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವಂತಹ ನಗರಿಯಾಗಿದೆ. ಇದು ಇಡೀ ರಾಷ್ಟ್ರದಲ್ಲಿಯೇ ಅತಿ ಹೆಚ್ಚು ಗಮನವನ್ನ ಸೆಳೆಯುತ್ತಿರುವಂತಹ ನಗರಿಯೂ ಕೂಡ ಹೌದು. ಹಾಗಾಗಿ ಬೆಂಗಳೂರು ಸೇರಿದಂತೆ ಸುತ್ತಮುತ್ತಲಿನ ಎಲ್ಲ ನಗರ, ಜಿಲ್ಲೆಯ ತಾಲೂಕು ಕೇಂದ್ರಗಳು, ಪಟ್ಟಣಗಳಲ್ಲಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಅದರಂತೆಯೇ ಬೆಂಗಳೂರಿನ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಬೈರಪ್ಪನ ಹಳ್ಳಿಯಲ್ಲಿ ಇಲ್ಲೊಂದು ಭೂ ವಿವಾದ ಇದೀಗ ಭುಗಿಲೆದ್ದಿದೆ. ಕಾರಣ, ಇದೀಗ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿರುವಂತಹವರ ತಂದೆಯವರೇ ಈ ಒಂದು ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಎನ್ನುವಂತ ಗಂಭೀರ ಆರೋಪವನ್ನ ಇಲ್ಲಿನ ಸಾರ್ವಜನಿಕರು ಮತ್ತು ಆ ಒಂದು ಸರ್ವೆ ನಂಬರ್ಗೆ, ಅಂದ್ರೆ ಮಹಿಮಣ್ಣನವರ 23/3 ಸರ್ವೆ ನಂಬರ್ಗೆ ಹೊಂದಿಕೊಂಡಿರುವಂತಹ ಗ್ರಾಮ ಠಾಣಾ ಕಾನೇಶುಮಾರಿ ನಂಬರ್ 44/38ರಲ್ಲಿನ ಲಕ್ಷ್ಮಣ್ ರವರು ಆರೋಪವನ್ನ ಮಾಡ್ತಾರೆ. ನಮ್ಮದು ಕೂಡ ಇದರಲ್ಲಿ ಜಾಗ ಇದೆ ಅಂತ ಹೇಳಿ ಇವರು ದಾವೆಯನ್ನ ಹೂಡ್ತಾ ಇದ್ರು ಕೂಡ, ಮಹಿಮಣ್ಣ ನಿಂದೇನಾದ್ರೂ ದಾಖಲೆಗಳಿದ್ರೆ ತೆಗೆದುಕೊಂಡ್ ಬಾ ಅಂತ ಹೇಳಿದ್ರು. ಇದು ಪೊಲೀಸ್ ಕಟಕಟೆಯನ್ನ ಏರಿತ್ತು. ಠಾಣೆಯ ಮೆಟ್ಟಿಲೇರಿದ ನಂತರ ಪೊಲೀಸ್ನವರೇ ಇಂದು ಸರ್ವೆಗೆ, ಅಂದ್ರೆ ಡಿಸೆಂಬರ್ 12ರಂದು ಕಂದಾಯ ಇಲಾಖೆಯಿಂದ ಸರ್ವೆ ಮಾಡಲು ಅಧಿಕಾರಿಗಳು ಬಂದಿದ್ರು. ಪೊಲೀಸ್ನವರೇ ಸರ್ವೆಗೆ ಹಾಕಿದ್ರು ಕೂಡ ಈಗ ಕೊನೆಯ ಕ್ಷಣದಲ್ಲಿ ಪೊಲೀಸ್ನವರು ಈ ಒಂದು ಸರ್ವೆಗೆ ಬಂದಂತ ಅಧಿಕಾರಿಗಳಿಗೆ ಯಾವುದೇ ರೀತಿಯಾದಂತ ರಕ್ಷಣೆಯನ್ನ ನೀಡೋದಕ್ಕೆ ಮುಂದೆ ಬರ್ದಿದ್ದಕ್ಕೆ ಸರ್ವೆಯವರು ಬೈಗೈಯಲ್ಲಿ ವಾಪಸ್ಸಾದ್ರು. ಇಲ್ಲೇ ಇರುವಂತಹ ಮರ್ಮ, ಒಂದು ವೇಳೆ 23/3ರಲ್ಲಿ ಯಾವುದೇ ಒತ್ತುವರಿ ಇಲ್ಲ ಅಂತೇಳಿ ಅಂದಿದ್ರೆ ಇವತ್ತು ಸರ್ವೆ ಮಾಡಿಸಬಹುದಾಗಿತ್ತು. ಇನ್ನು ಖುದ್ದು ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಈ ಒಂದು ವಿವಾದಕ್ಕೆ ಈಡಾಗಿರ್ತಕ್ಕಂಥವ್ರು ಮತ್ತು ಅವರ ಕುಟುಂಬವೂ ಕೂಡ ಈ ಒಂದು ಆರೋಪಕ್ಕೆ ಗುರಿಯಾಗಿದೆ. ಸರ್ವೆ ಮಾಡಿಸೋದ್ರಲ್ಲಿ ಏನಿತ್ತು? ಆದ್ರೆ ಲಕ್ಷ್ಮಣ್ ರವರು ಹೇಳಿದಂತೆ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ತಿದ್ದಾರಾ ಎನ್ನುವಂತಹ ಅನುಮಾನಗಳಿಗೂ ಕೂಡ ಇವತ್ತು ಸರ್ವೆಯವರು ವಾಪಸ್ ಹೋಗಿದ್ದು ಇನ್ನಷ್ಟು ಅನುಮಾನಗಳನ್ನ ಮೂಡಿಸೋದಕ್ಕೆ ಆರಂಭಿಸಿದೆ. ಈ ಒಂದು ಸಂದರ್ಭದಲ್ಲಿ ಸರ್ವೆ ಅಧಿಕಾರಿಗಳು ಏನ್ ಹೇಳಿದ್ರು, ಹಾಗೆಯೇ ಈ ಸಂದರ್ಭದಲ್ಲಿ ಸರ್ವೆ ಅಧಿಕಾರಿಗಳ ಜೊತೆಗೆ ಬೈರಪ್ಪನಹಳ್ಳಿಯ ಸರ್ವೆ ನಂಬರ್ 23/3ರ ಮಾಲೀಕರಾಗಿರ್ತಕ್ಕಂಥ ಮೈಮಣ್ಣರವರು ಮಾತುಕತೆ ಏನ್ ಮಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಮಾಲೀಕನು ಸಣ್ಣವನು ದೊಡ್ಡವನು ನೋಟಿಸ್ ಕೊಟ್ಟು ಅವನ ತಿಳುವಳಿಕೆ ಕೊಟ್ಟು ತಾನೇ ಬರಬೇಕು.
ತಿಳುವಳಿಕೆ ಕೊಡೋಕ್ಕೆ ಗ್ರಾಮ ಠಾಣ ಇಸ್ ಪಂಚಾಯತಿ.
ಅದೇ ಗ್ರಾಮ ಠಾಣ ಯಾವುದು ಅನ್ನೋದು ನೀವು ಅಲ್ಲಿ ಗೊತ್ತಾ?
ನಾವು ಅದನ್ನ ಗ್ರಾಮ ಠಾಣ ಮಾತ್ರ ಅಳತೆ ಮಾಡಿ ಗಡಿ ಫಿಕ್ಸ್ ಮಾಡೋದು. ನಾವು ಸುತ್ತಲೂ ಎಲ್ಲ ಸರ್ವೆ ನಂಬರ್ಸು ಇದ್ದಾವೆ, ಅದರಲ್ಲಿ ನೂರಾರು ಜನ ಬರ್ತಾರೆ ನೋಟಿಸ್.
ಹ್ಞೂ
ಈ ಗ್ರಾಮ ಠಾಣ ನಾವು ಫಿಕ್ಸ್ ಮಾಡ್ಬೇಕಂದ್ರೆ ಎಕ್ಸ್ಪೆಷಲಿ ಗಲಾಟೆ ಕೊಟ್ಟಿರೋ ಸ್ಟೇಷನ್ ಪ್ರಕಾರ ನಾವು ಸ್ಟೇಷನ್ಗೆ ಪಂಚಾಯತಿಯವ್ರು ಮಾತ್ರ ಮಾಹಿತಿ ಕೊಡಬೇಕಿತ್ತು, ಮಾಹಿತಿ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಬರಲಿ ಸ್ಟೇಷನ್ ಅವರು ಬರಲಿ, ಪಂಚಾಯತಿಯವರು ಬರಲಿ.
ಫಿಕ್ಸ್ ಮಾಡಲಿ ಸರ್, ಗ್ರಾಮ ಠಾಣ ಎಲ್ಲ ಐತೆ, ಫಿಕ್ಸ್ ಮಾಡಲಿ. ಅದಕ್ಕೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ನಮ್ಮದು ನಾವು ಹೇಳೋ ತಮಗೆಲ್ಲ ಗೊತ್ತಿರ್ತದೆ, ಅದು ನಾವು ಹೇಳ್ಬೇಕಾಗಿಲ್ಲ.
ಅಲ್ಲ ಅಲ್ಲ ಗ್ರಾಮ ಠಾಣ, ಅಲ್ಲ ಗ್ರಾಮ ಠಾಣ ಅಳತೆ ಫಿಕ್ಸ್ ಮಾಡಬೇಕಾದ್ರೆ ನಾವು ಈ ನೋಟಿಸ್ ಕೊಡೋಕೆ ಎಲ್ಲರಿಗೂ ಸಾಧ್ಯ ಇಲ್ಲ.
ನಂದು ಒಬ್ಬಂದೇ ಅಲ್ಲ, ಗ್ರಾಮ ಠಾಣ ಫಿಕ್ಸ್ ಮಾಡ್ಬೇಕಲ್ವ ಸರ್?
ಯಾಕೆಂದರೆ ಇವು ಪಂಚಾಯತಿಯವ್ರ ಪರವಾಗಿ ನಾವು ಬಂದಿರೋದು ಮತ್ತು ಸ್ಟೇಷನ್ ಕಡೆಯಿಂದ ಬಂದಿರೋದು. ಅಳತೆ ಮಾಡಿ ಅಂದರೆ ನಮಗೆ
ಹಾಂ, ಗ್ರಾಮ ಠಾಣ ಐತೆ, ಎಲ್ಲೈತೆ ಅಂತ ಫಿಕ್ಸ್ ಮಾಡಬೇಕು.
ಅಲ್ಲ ಫಿಕ್ಸ್ ಮಾಡಿ ಕೊಡ್ತೀವಿ, ಅದಕ್ಕೆ ನಾವು ಇದೀವಿ, ಫಿಕ್ಸ್ ಮಾಡಿ ಕೊಡ್ತೀವಿ, ಅದ್ರ ಸಮಸ್ಯೆ ಇಲ್ಲ.
ಹ್ಞೂ ಹೌದೌದು ಹೌದೌದು ಹೌದೌದು.
ಇಡೀ ಗ್ರಾಮ ಠಾಣ ಫಿಕ್ಸ್ ಮಾಡಬೇಕು ಅಂದರೆ ಪಂಚಾಯತಿ ಕಡೆಯಿಂದ ಲೆಟ್ರ್ ಬಂದರೆ ಟೋಟಲಿ ಅಳತೆ ಮಾಡಿ ನಾವು ಟೋಟಲಿ ಮಾಡಿಕೊಡ್ತೀವಿ.
ಹ್ಞೂ ಹೌದು ಹೌದೌದು ಹೌದು.
ಇವಾಗ ಏನು ಡಿಸ್ಪ್ಯೂಟ್ ಅಂತ ಏನು ಹೇಳ್ತಾರೆ ಸ್ಟೇಷನಿಂದ?
ಯಾವ ಡಿಸ್ಪ್ಯೂಟು ಇಲ್ಲ. ನನ್ನ ಬೆಳೆಗೆ ನಾನು ಕಾಂಪೌಂಡ್ ಹಾಕ್ಕೊಂಡಿದ್ದೀನಿ. ಬೆಳೆ ಇದು ಇದಾಗ್ತದೆ, ಏನೋ ಬೆಳೆ ದನಗಳು ತಿಂತವೆ ಅಂತ. ನಾನು ಇನ್ನೇನು ಇಲ್ಲಿ
ಅಲ್ಲ ನಾನು ಹೇಳ್ತಾ ಇರೋದಲ್ಲ, ಇಲ್ಲಿ ಅವ್ರು ಲೆಟ್ರ್ ಕೊಟ್ಟಿರೋದು.
ಕಾಂಪ್ಲೆಕ್ಸ್ ಮಾಡ್ತಾ ಇಲ್ಲ, ಇಲ್ಲಿ ಕಾಂಪ್ಲೆಕ್ಸ್ ಮಾಡ್ತಾ ಇಲ್ವಲ್ಲ ಸರ್ ನಾನು.
ಅಲ್ಲ ಗೊತ್ತಾಯ್ತು, ಸ್ಟೇಷನಿಂದ ಬಂದಿರೋ ಮಾಹಿತಿ
ಅದನ್ನೆಲ್ಲ ಮುಡ್ಕೊಂಡು ನಮ್ಮದು ಮಾಡ್ರಿ, ಅದಕ್ಕೇನಿಲ್ಲ, ತೊಂದರೆ ಏನಿಲ್ಲ.
ಕೊಳಗೆ ಮನುಷ್ಯ ನಂದೋಗು ಸರ್, ಪೇಪರ್ ನಂದೋಗು ಸರ್.
ಕೊಡಿ ಕೊಡಿ ಕೊಡಿ. ನಮಗೆ ಸ್ಟೇಷನ್ ಗೊತ್ತಾಯಿತು, ನಮಗೆ ಸ್ಟೇಷನಿಂದ ನಮ್ಮ ADLR ಆಫೀಸ್ಗೆ ಲೆಟ್ರ್ ಹಾಕಿದ್ರು.
ಇನ್ನೇನು ನಮ್ಮ ತಾತನವರ ಕಾಲದಿಂದಾನು ಇದ್ದೀವಿ ನಾವು. ಹ್ಞೂ ಸರಿ. ಹ್ಞೂ
ಯಾವ ಡೇಟಲ್ಲಿ 16, ನಮ್ಮ ಆಫೀಸ್ಗೆ 19ನೇ ತಾರೀಕು ಬಂತು.
ಹ್ಞೂ
ಬಂದಾಗ ಈ ಬೈರಪ್ಪನಹಳ್ಳಿ ಸರ್ವೆ ನಂಬರ್ 23/3 24 ಗುಂಟೆ ಜಮೀನ ಸರ್ವೆ ಮಾಡಿ ಕೊಡುವ ಬಗ್ಗೆ ಈ ಎರಡು ವಿಚಾರದಲ್ಲಿ ಆಸ್ತಿ ಹೇಳ್ತಾರೆ.
ಹ್ಞೂ
23/3 ಬೈರಪ್ಪನಹಳ್ಳಿ ವಾಸಿಯಾದ ಮಹಿಮಾಮ್ಮನವರು ಕಾಂಪೌಂಡ್ ನಿರ್ಮಿಸಿದಾಗ ಪಕ್ಕದ ಸ್ವತ್ತಿನ ಮಾಲೀಕರಾದ ಲಕ್ಷ್ಮಣರವರು ಇದ್ದು ಬೈರಪ್ಪನಹಳ್ಳಿ ಕಾನಸುಮಾರಿ ನಂಬರ್ 44/38 ಒತ್ತುವರಿ ಎಂದು ಆರೋಪಿಸಿ ಇಬ್ಬರು ಜಗಳ ಮಾಡಿಕೊಂಡು ಮೇಲ್ಕಂಡ ಉಲ್ಲೇಖದಂತೆ ದೂರು ಪ್ರತಿ ದೂರು ದಾಖಲಾಗಿರುತ್ತದೆ. ಆದ್ದರಿಂದ ಈ ಮೇಲ್ಕಂಡ ಸ್ವತ್ತುಗಳನ್ನು ಸರ್ವೆ ಕಾರ್ಯ ಮಾಡಿಸಿಕೊಟ್ಟು ವಿವಾದವನ್ನು ಬಗೆಹರಿಸಿಕೊಡಿ ಅಂತ ಹೇಳ್ತಾರೆ.
ಇನ್ನೊಂದು ಸಮಯ ಆಯಿತು, ತಾವು ಬಂದಿದ್ದೀರಾ, ಅವ್ರಿಗೂ ಹೇಳೋಣ.
ಓಕೆ,
ಎಲ್ಲ ಊರ್ ಸುತ್ತ ಬೌಂಡ್ರಿ ಎಷ್ಟೈತೆ ಫಿಕ್ಸ್ ಮಾಡಿ ಸರ್, ನಮ್ಮದು ಮಾಡಿರಿ.
ಆಯಿತು.
ನಾನು ಅದಕ್ಕೇನಿಲ್ಲ.
ಅದು ಮಾಡ್ಕೊಡೋಕೆ ಎಲ್ಲರೂ ನೀವು ಸಪೋರ್ಟ್ ಮಾಡಬೇಕು, ನಾವು ಮಾಡಿಕೊಡ್ತೀವಿ ಕೆಲಸ.
ಹ್ಞೂ ಆಯಿತು.
ನೀವೆಲ್ಲರೂ ಗ್ರಾಮಸ್ಥರು ಸಪೋರ್ಟ್ ಮಾಡಿದ್ರೆ ಟೋಟಲಿ ಗ್ರಾಮ ಠಾಣ ಫಿಕ್ಸ್ ಮಾಡಿ.
ಅದು ಅಲ್ಲದೆ ಇನ್ನು ನನಗೆ ನೋಟಿಸು ಬರಲಿಲ್ಲ.
ಅಲ್ಲ, ಇದ್ರ ವಿಚಾರದಲ್ಲಿ ಸ್ಟೇಷನಿಂದ ಬಂದಿರೋದ್ರಿಂದ ನಾವು ಯಾರಿಗೂ ನೋಟಿಸ್ ಕೊಡ್ತೀವಿ.
ಅದೇ ಅದೇ ನೀವು ತಾವು ಬಂದಿದ್ದೀರಾ.
ನೋಟಿಸ್ ಬೇಕಾದ್ರೆ ನಾನು ಇವಾಗ ಗ್ರಾಮ ಠಾಣ ಸುತ್ತ ಬರೋ ಅಂಥವಕ್ಕೆ ಪೋರ್ತಲೇ ಪಂಚಾಯತಿಯವರು ಬಂದ ಮೇಲೆ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಈಗ ನನಗೆ ನಿಮ್ಗೆ ಎಷ್ಟು ಯಾವ್ದ್ಯಾವುದು ಸಮಸ್ಯೆ ಇದೆ ಟೋಟಲಿ ಒಂದೇ ಸಲ
ಬಂದಿದ್ರು ಆವಾಗಲೇ.
ನಮ್ಮ ಪಂಚಾಯತಿಯವ್ರು ಬಂದಿದ್ರು.
ಟೋಟಲಿ ಇವಾಗ ಈ ಥರ ಸಮಸ್ಯೆ ಇದ್ರೆ ಟೋಟಲಿ ಗ್ರಾಮ ಠಾಣೆನೂ ಫಿಕ್ಸ್ ಮಾಡ್ಕೊಡ್ತೀವಿ.
ಬಂದು ಹೋದ್ರು, ಇನ್ನು ಬರಲಿಲ್ಲ. ನಾನು ಯಾರು ಬರಲಿಲ್ಲಪ್ಪ ಅಂತ.
ಬಂದಿದ್ದೀವಿ, ಪಂಚಾಯತಿ ಹತ್ರಕ್ಕೆ ಹೋಗಿದ್ದೀವಿ. ಈಗ ನಾನು ಅಲ್ಲಿ ಹೋಗಿ 10 ನಿಮಿಷ ಮಾತಾಡ್ಕೊಂಡು ಏನು ಸಮಸ್ಯೆ ಏನು ಅಂತ ಕೇಳ್ಕೊಂಡೇ ಬಂದಿದ್ವಿ.
ಹೌದಾ, ಸರಿ
ಬರ್ತೀವಿ ಒಂದು 10 ನಿಮಿಷ ಅಂದ್ರೆ ನೋಡ್ತಾ ಇರಿ.
ಆಯಿತು ಸರ್, ನಾವು ಅಬ್ಜೆಕ್ಷನ್ ಏನಿಲ್ಲ, ಎಲ್ರಿಗೂ ಅನುಕೂಲ ತಾನೇ ಬೌಂಡ್ರಿ.
ಹೌದು, 3 ದಿನಗಳ ಹಿಂದಷ್ಟೇ ಈ ಒಂದು ಕಾನೇಶಮಾರಿ ನಂಬರ್ 44/38 ಮಾಲೀಕರಾಗಿರುವಂತಹ ಲಕ್ಷ್ಮಣ್ ಮತ್ತು ಸರ್ವೆ ನಂಬರ್ 23/3 ಮಹಿಮಣ್ಣನವರ ನಡುವೆ ಮಾತಿನ ಜಟಾಪಟಿ ನಡೆದಿತ್ತು. ಈಗಾಗಲೇ ಸರ್ವೆಗೆ ಹಾಕಿದೀವಿ, ಅಲ್ಲಿವರೆಗೂ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಬೇಡಿ ಅಂತೇಳಿ ಮನವಿ ಮಾಡಿದ್ರು ಕೂಡ ಅವರು ಕಾಂಪೌಂಡ್ ನಿರ್ಮಿಸ್ತಾ ಇದ್ರು, ದರ್ಪದ ಮಾತುಗಳನ್ನು ಕೂಡ ಆಡ್ತಾ ಇದ್ರು. ಪೊಲೀಸ್ನವ್ರು ಬಂದ್ರು ಕೂಡ ಯಾವುದೇ ರೀತಿಯಾದಂತಹ ಕಿಮ್ಮತ್ತನ್ನ ನೀಡಿರ್ಲಿಲ್ಲ. ಆದ್ರೆ ಅವರ ಕೆಲಸವನ್ನ ಮುಂದುವರಿಸಿದ್ರು. ಇವತ್ತು ಸರ್ವೆ ಅಧಿಕಾರಿಗಳು ಬಂದ ಸಂದರ್ಭದಲ್ಲಿ ಮೈಮಣ್ಣ ಹ್ಯಾಗ್ ನಡ್ಕೊಂಡ್ರು, ಈ ಒಂದು ಜಾಗದ ಮಾಲೀಕರಾಗಿರ್ತಕ್ಕಂತಹ ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಾಕೆ ತಪ್ಪಿಸ್ಕೊಂಡ್ರು, ಅಥವಾ ಪೊಲೀಸರ ಮೇಲೆ ಪ್ರಭಾವನ ಬೀರಿ ಪೊಲೀಸ್ನವರು ಯಾಕೆ ಸರ್ವೆ ಅಧಿಕಾರಿಗಳಿಗೆ ರಕ್ಷಣೆಯನ್ನ ಕೊಡ್ಲಿಲ್ಲ ಎಂಬುದು ಯಕ್ಷ ಪ್ರಶ್ನೆ ಆಗಿದೆ. ಇದೆಲ್ಲದಕ್ಕೂ ಲಕ್ಷ್ಮಣ್ ರವರು ಏನಂತ ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಗೌರ್ಮೆಂಟ್ ಸರ್ವೆ ಬೈರಪ್ಪನಹಳ್ಳಿ 44/3 ಮತ್ತು 44/38 ಸರ್ವೆ ನಂಬರ್ದು ಸರ್ವೆ ಇದೆ, ಗೌರ್ಮೆಂಟ್ ಸರ್ವೆ. ಬೆಳಗ್ಗೆಯಿಂದ ಬಂದ್ಬಿಟ್ಟು ಸರ್ಕಾರಿ ಅಧಿಕಾರಿಗಳು ADLR ಕಡೆಯಿಂದ ಬಂದಿದ್ದರು, ಗೌರ್ಮೆಂಟ್ ಸರ್ವೆಯವರು, ಮತ್ತು PDO ಬಂದಿದ್ದರು, ಸೆಕ್ರೆಟ್ರಿ ಬಂದಿದ್ದರು, ಪೊಲೀಸವರು. ನಾವು ಬೆಳಗ್ಗೆ 10 ಗಂಟೆಯಿಂದ ಕಾದಿದ್ದೀವಿ. ಪೊಲೀಸವರು ಯಾವುದೇ ರೀತಿ ಸಪೋರ್ಟ್ ಮಾಡ್ತಾಯಿಲ್ಲ. ಯಾವ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ರೋ ಗೊತ್ತಿಲ್ಲ. ಈ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದಕ್ಕೆಲ್ಲ ತುಂಬ ನೇರ ಕಾರಣ ಅಂತ ನಾನು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಅವರು ಬಂದು ಇಲ್ಲಿ ಇಷ್ಟೆಲ್ಲ ದಬ್ಬಾಳಿಕೆ ಮಾಡ್ತಾಯಿರೋದಕ್ಕೆ ಇವ್ರು ಯಾವುದೇ ರೀತಿ ಸ್ಪಂದನೆ ಮಾಡ್ತಾಯಿಲ್ಲ. ಸಾಹೇಬ್ರ ಹತ್ರ ನಾವು ಮನವಿ ಮಾಡಿದ್ದೀವಿ. ಒಂದು 10 ದಿನಕ್ಕೆ ಮುಂಚೆ ಅವರೇ ಹಾಕಿದ್ದಾರೆ, ADLRಗೆ ಹಾಕಿದ್ದೆ ಪೊಲೀಸರು. ನಾವು ಮನವಿ ಕಟ್ಕೊಂಡ್ರೆ ಸರ್ ಇಬ್ಬರಿಗೂ ತೊಂದರೆ ಆಗ್ತದೆ, ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ. ಇವರು ಅದೇ ಕೆಲಸವಾಗಿ ನಾವು ಪೊಲೀಸರು ಇಲ್ಲಿಂದ ಕಳಿಸ್ಕೊಟ್ರು. ಇವಾಗ ಹೇಳ್ತಾ ಇದ್ದಾರೆ ಮೆನ್ನಿಲ್ಲ ಅಂತ ಹೇಳಿದ್ದಾರೆ. ಮೊದಲೇ ನಮ್ಗೆ ಹೇಳಿದರೆ ನಾವು SP ಸಾಹೇಬ್ರ ಹತ್ರನೂ ಹೋಗಿ ನಾವು ಮನವಿ ಮಾಡಿಕೊಂಡು ನಾವು ಹಾಕೊಳ್ತಾ ಇದ್ವಿ. ನಮ್ಗೆ ಇವತ್ತು ಅವರು ADLR ಬಂದು ತಿರ್ಗಿ ಮತ್ತೆ ವಾಪಸ್ ಗೌರ್ಮೆಂಟ್ ಸರ್ವೆ, ದಯವಿಟ್ಟು ನಮಗೆ ಮತ್ತೊಮ್ಮೆ ಸರ್ವೆ ಮಾಡಿ ನಮಗೆ ನಮ್ಮ ಜಾಗ ನಮಗೆ ಗುರುತಿಸ್ಕೊಡಿ ಅಂತ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೊಂಡೆ. ಹೌದು, ಅಧಿಕಾರ ದುರ್ಬಳಕೆ ಮಾಡಿಕೊಂಡೆ ಅಧ್ಯಕ್ಷರು ಇಲ್ಲೇ ಮುಂದೆನೇ TVಲಿ ಸ್ಟೇಷನ್ ಆಪೋಸಿಟ್ ಕೂತ್ಕೊಂಡು ಫೋನ್ ಮಾಡಿ ಹೇಳ್ತಾರೆ. ಅದರಿಂದ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಮುಂದೆ ಬರೋದಕ್ಕೆ ಹಿಂಜರಿತಾ ಇದ್ದಾರೆ. ಅಧಿಕಾರಿಗಳಿಗೆ ಏನು ಮಾಡ್ತಾಯಿರೋ ಗೊತ್ತಿಲ್ಲ. ಪೊಲೀಸವ್ರಿಗೆ ನಾನು ಹಂಗೂ ಮನವಿ ಮಾಡ್ಕೊಂಡಿದ್ದೀನಿ, ದಯವಿಟ್ಟು ನ್ಯಾಯ ಕಡೆ ಯಾವುದಿದೆ ಅದಕ್ಕೆ ನ್ಯಾಯ ಕೊಡಿಸಿ. ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು ಅವ್ನು ಇವಾಗೂ ಅಷ್ಟೇ ನ್ಯಾಯ ಕೊಡಿಸಿ ಅಂತಲೇ ಕೇಳ್ತಾ ಇದ್ದೀನಿ.
ಈಗ ಸರ್ವೆ ಮಾಡೋ ಅಧಿಕಾರಿಗಳಿಗೆ ಪೊಲೀಸ್
ಹೌದು, ಸರ್ವೆ ಮಾಡೋಕ್ಕೆ ಹೋದರೆ ಯಾವುದೇ ರೀತಿ ಪೊಲೀಸರು ಬಂದು ಸ್ಪಂದನೆ ಮಾಡಲಿಲ್ಲ. ಬಂದಿದ್ದರೆ ಇವತ್ತು ರಕ್ಷಣೆ ಕೊಟ್ಟಿದ್ರೆ ಅವ್ರು ಸರ್ವೆ ಮಾಡಿರೋರು ನಮ್ಮ ಜಾಗ ನಮ್ಗೆ ಬರೋದು. ಈತ ಅಧ್ಯಕ್ಷ ಬಂದ್ಬಿಟ್ಟು ಸುತ್ತಮುತ್ತಲು ಎಲ್ಲಂದ್ರಲ್ಲಿ ಗೌರ್ಮೆಂಟ್ ಜಾಗಗಳು ಎಲ್ಲೆಲ್ಲಿ ಸಿಗುತ್ತೆ ಎಲ್ಲ ಕಡೆ ಕಾಂಪೌಂಡಲ್ಲಿ ಹಾಕ್ಕೊಂಡು ದಬ್ಬಾಳಿಕೆ ಮಾಡ್ತಾಯಿದ್ದಾನೆ. ಈ ದಬ್ಬಾಳಿಕೆ ನಿಲ್ಲಬೇಕು. ಇದನ್ನು ಕಾಂಗ್ರೆಸ್ ಅಧಿಕಾರಿಗಳಾದಂಥ DK Suresh ಅವರು ಒಂದು ಸಾರಿ ಅದನ್ನು ಗಮನ ಹರಿಸ್ಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ದೇವನಿಂದ ದೇವನಿಂದ ಹೇಳುವ.
ಅವರೇ ನಿಂತು ಕಾಂಪೌಂಡ್ ಹಾಕ್ತಾರೆ.
ಅವರೇ ನಿಂತ್ಕೊಂಡು ಕಾಂಪೌಂಡ್ ಹಾಕ್ತಾರೆ ಅಧ್ಯಕ್ಷರು. ಅದು ಹೋದ ಸರಿ ನಿಮ್ಮ ಚಾನಲ್ಗಳಲ್ಲೂ
ಎಲ್ಲ ಒಂದ್ ಕಡೆ ಸರ್, ಪೊಲೀಸವರು ಸಪೋರ್ಟ್ ಇದೆಯಲ್ಲ ಸರ್.
ಶಾಮೀಲಾಗಿರಿ
ಸರ್. ಈಗ ಅವ್ರು ಬರ್ತಾ ಇಲ್ಲ ಅಂದರೆ ಅರ್ಧ ಅರ್ಥನೇ ಅಷ್ಟು.
ಪೊಲೀಸ್ನವ್ರು ಕೂಡ.
ಬರ್ಬೋದಾಗಿತ್ತಲ್ಲ. ADLRಗೆ ಹಾಕಿರೋದೇ ಇವರೇ ಲೆಟ್ರು. ಇವ್ರು ಹಾಕಿದ್ದಾರೆ ಅಂದರೆ ಇವರೇ ತಾನೇ ಬರಬೇಕು.
ಅಲ್ಲಿವರೆಗೂ ಕೆಲಸ ನಿಲ್ಸ್ಬೋದಾಯ್ತು.
ಕೆಲಸ ನಿಲ್ಲಿಸಿಲ್ಲ. ನಾನು ಮನವಿ ಮಾಡ್ಕೊಂಡಿದ್ದೀನಿ ಸಾಹೇಬರಿಗೆ ಪಿನ್ ಟು ಪಿನ್. ನಾನು ಆವತ್ತಿಂದನೂ ಅವರು ಡೇ ಒನ್ನಿಂದ ಪಾಯ ಅವರು JCB ತೊಗೊಂಡು ಕೆಲಸ ಮಾಡಿದಾಗಿಂದ ಹೇಳ್ತಾ ಇದ್ದೀನಿ, ನಿಲ್ಲಿಸಿ ನಿಲ್ಲಿಸಿ ಕೇಳಿ ಸರ್, ನಿಲ್ಸಕ್ಕೆ ಕೇಳಿ ಸರ್, ನೀವೇ ಹಾಕಿರೋ ಸರ್ವೆಗೆ ನಿಮಗೆ ಬೆಲೆ ಕೊಡ್ತಾಯಿಲ್ಲ, ಇದು ಯಾವ ಮಟ್ಟ ದುರಾಡಳಿತ ಅಲ್ಲಿದೆ. ನಾನು ಮನವಿ ಮಾಡ್ಕೊಂಡಿದ್ದೀನಿ, ದಯವಿಟ್ಟು ಸರ್ಕಾರಿ ಜಾಗನ ಬಿಟ್ಬಿಡಿ, ಏನಕ್ಕೆ ಹಾಕ್ಕೊಳ್ತೀರಾ? ನಿಮ್ಗೇನೋ ಜಮೀನಿಲ್ಲ ಅಂದರೆ ಓಕೆ, ನಿಮ್ಮ ಹತ್ರ ಜಮೀನಿದೆ, ಏನಕ್ಕೆ ಈ ಥರ ಸ್ಥಳ ಬಳಕೆ? 6 ಅಡಿ ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ, ಅವ್ರು ಒಂದು ಇಂಚು ಬಿಟ್ಟಿಲ್ಲ. ಎಲ್ಲ ಕಡೆ ಗೋಮಾಳ ಜಮೀನುಗಳೆಲ್ಲ ಕಾಂಪೌಂಡಲ್ಲಿ ಹಾಕಿ ಕ್ಲೋಸ್ ಮಾಡಿದ್ದಾರೆ. ಈಗ ಅವ್ರ ತಂದೆನೇ ಹೇಳ್ತಾರೆ, ನನಗೆ ಗ್ರಾಮ ಠಾಣ ಎಲ್ಲಿಂದ ಬರುತ್ತೆ ಅಲ್ಲಿಂದ ತೋರಿಸಿ ಅಂತ. ಅವರೇ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನಂತ, ನಂದು ಈ ಥರ ನನ್ನ ಜಾಗ ನಾನು ಅದ್ಬಸ್ತು ಹಾಕೊತ ಇದ್ದೀನಿ ಅಂತ. ಸರ್ವೆ ಸ್ಕೆಚ್ ಕೇಳಿದ್ರೆ ಸರ್ವೆ ಸ್ಕೆಚ್ ಇಲ್ಲ ಅಂತಾರೆ. ಸರ್ವೆ ಸ್ಕೆಚ್ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ, ನನ್ನ ಹತ್ರ ಸರ್ವೆ ಸ್ಕೆಚ್ ಇದೆ. ಅವ್ರು ನನ್ನನ್ನೇ ದುರುಪಯೋಗ ಪಡಿಸ್ಕೊಂಡು ಏನೋ ಆವಾಜ್ ಹಾಕಿ ನಾನು ಮಾತಾಡಿಸ್ತಾರೆ. ಅದನ್ನು ನಿಮ್ಮ ಚಿತ್ರಣದಲ್ಲೆಲ್ಲ ಆಲ್ರೆಡಿ ಬಂದಿದೆ. ದಯವಿಟ್ಟು ಇದನ್ನು ಸರ್ಕಾರದವರು ಒಂದು ಸಾರಿ ಮುಂದೂಡಿಕೆ ಮಾಡ್ಕೊಂಡು ಅದನ್ನು ಗಮನ ಹರಿಸಿ ಇದನ್ನು ನಮ್ಮ ಸಾಹೇಬರು ಇವ್ರಿಗೂ ಹೇಳ್ತಾ ಇದ್ದೀನಿ, MP ಸಾಹೇಬ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು DK Suresh ಅವರು ಇಂಥ ಅಧಿಕಾರಿಗಳಿದ್ದರೆ ನಿಮಗೆ ಹಿನ್ನಡೆ ಆಗುತ್ತೆ ಸರ್, ದಯವಿಟ್ಟು ಒಳ್ಳೆಯಂಥ ಅಭ್ಯರ್ಥಿಗಳನ್ನ ನೀವು ನಿಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಅನ್ಕೊಳ್ಳಿ ಸರ್.
ಅಲ್ಲ, ಗೊತ್ತಾಯ್ತು. ನಾವು ನಮ್ಮ ವ್ಯಾಪ್ತಿಲೇನು ಸರ್ವೆ ನಂಬರ್ಸ್ ಗಡಿ ಏನಿದೆ ಅದನ್ನು ಫಿಕ್ಸ್ ಮಾಡಿಕೊಟ್ರೆ ಪಂಚಾಯತಿಯವರು ಈ ಖಾತಾ ಸಂಬಂಧಪಟ್ಟಂಗೆ ಏನಾಗಿದೆ ಎಲ್ಲ PDO ಬಂದು ಅದನ್ನು ಫಿಕ್ಸ್ ಮಾಡಿಕೊಡ್ತಾರೆ.
ಹೌದು ಸರ್, ಹೌದು ಸರ್. PDO ಬರ್ತಾರೆ, ಅವರು ನಮಗೆ ಮಾಡ್ಕೊಡ್ತಾರೆ.
ಅವ್ರದ್ದು ಏನೈತೆ ಸರ್ವೆ ನಂಬರ್ ಅವ್ರದ್ದು ಇದು ಮಾಡ್ತಾರೆ.
ಹೌದು ಸರ್,
ಹೌದು, ಸರ್ವೆ ನಂಬರ್ಸ್ ಇದು ಗ್ರಾಮ ಠಾಣೆ ಒಳಗಡೆ ಕಾನಸುಮಾರಿ ನಂಬರ್ ಅಲ್ವಾ,
ನಮ್ದೇನೈತೆ ಅದನ್ನ ನಾವು ಇದು ಮಾಡ್ಕೊಳ್ತೀವಿ.
ಹೌದು ಸರ್,
ಆ ಮೆಜರ್ಮೆಂಟ್ ನೋಡ್ಬಿಟ್ಟು ಅವರು ಏನು ಅಂತ ಮಾಡ್ಕೊಡ್ತಾರೆ.
ಗುರುತಿಸ್ಕೊಡ್ತಾರೆ. ಹೌದು ಸರ್.
ಏಯ್ ಅಪ್ಪು, ಅಪ್ಪುಗ.
ಒಟ್ಟಿನಲ್ಲಿ ಬೆಂಗಳೂರು ಸುತ್ತಮುತ್ತಲೂ ಒಂದಲ್ಲ ಒಂದು ರೀತಿಯಾದಂಥ ಭೂ ವಿವಾದಗಳು ಪ್ರತಿನಿತ್ಯವೂ ಕೂಡ ನಡೀತಿದೆ. ಕಂದಾಯ ಇಲಾಖೆಯ ಅಧಿಕಾರಿಗಳು ಕೂಡ ಈ ಒಂದು ಒತ್ತಡಗಳಿಗೆ, ಪೊಲೀಸ್ನವರು ಕೂಡ ಒತ್ತಡಗಳಿಗೆ ಮಣಿಯೋದು ಜಾಸ್ತಿ ಆಗ್ತಿದೆ. ವಿಶೇಷವಾಗಿ ಆನೇಕಲ್ ತಾಲೂಕು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಫ್ಯಾಬ್ರಿಕೇಟೆಡ್ ಫೋರ್ಜರಿ ಡಾಕ್ಯುಮೆಂಟ್ಸ್ನ ಹಾವಳಿ ಹೆಚ್ಚಾಗ್ತಾ ಇದೆ, ಒತ್ತುವರಿಗಳು ಹೆಚ್ಚಾಗ್ತಾ ಇದೆ, ಸರ್ಕಾರಿ ಭೂಮಿಗಳು ರಾತ್ರೋರಾತ್ರಿ ಮಾಯವಾಗ್ತಿದ್ದಾವೆ, ರಾಜಕಾಲುವೆಗಳಂತೂ ನುಂಗಿ ಹಾಕಿದ್ದಾರೆ, ಕೆರೆ, ಕುಂಟೆ, ಕಾಲುವೆ, ಸ್ಮಶಾನ, ಗುಂಡುತೋಪು ಇವೆಲ್ಲವೂ ಕೂಡ ಮಾಯವಾಗ್ತಾ ಇದೆ. ಎಲ್ಲೂ ಕೂಡ ಸರ್ಕಾರಿ ಭೂಮಿಗಳ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗೋದಿಕ್ಕೆ ಯಾರು ಹೊಣೆ? ರಾಜಕಾರಣಿಗಳ ಅಥವಾ ಪೊಲೀಸ್ನವರ ಇಲ್ಲವೇ ಕಂದಾಯ ಇಲಾಖೆ ಅಧಿಕಾರಿಗಳ ಎನ್ನೋದನ್ನ ಅವರೇ ಸ್ಪಷ್ಟೀಕರಣವನ್ನು ನೀಡಬೇಕಾಗುತ್ತದೆ. ಆದರೆ ಈ ಒಂದು ಬೈರಪ್ಪನಹಳ್ಳಿಯ ವಿವಾದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಭುಗಿಲೇಳೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಅನ್ನಿಸತೊಡಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.